ನಮಸ್ಕಾರ, ಪಂಚಮವೇದ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಭಾರತೀಯ ಕ್ರಿಕೆಟ್ ಮತ್ತು ಆಟಗಾರರ ಕುರಿತು ತಿಳಿದುಕೊಳ್ಳೋಣ. ನಿಮಗೆ ಉತ್ತರ ಗೊತ್ತಿದ್ದಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಪ್ರಶ್ನೆ ಒಂದು, ಮಾಸ್ಟರ್ ಬ್ಲಾಸ್ಟರ್ ಎಂದು ಪ್ರಸಿದ್ಧರಾದ ಕ್ರಿಕೆಟಿಗ ಯಾರು? Rahuldravid, Sachin Tendulkar, Virat Kohli, M S Dhoni. ಸರಿಯಾದ ಉತ್ತರ ಸಚಿನ್ ತೆಂಡೂಲ್ಕರ್. ಪ್ರಶ್ನೆ ಎರಡು, the wall ಎಂದು ಕರೆಯಲ್ಪಡುವ ಭಾರತೀಯ ಆಟಗಾರ ಯಾರು? Anil kumble, ಕಪಿಲ್ ದೇವ್, ವಿರಾಟ್ ಕೊಹ್ಲಿ, Rahuldravid. ಸರಿಯಾದ ಉತ್ತರ Rahuldravid. ಪ್ರಶ್ನೆ ಮೂರು, ಭಾರತದ ಮೊದಲ ವಿಶ್ವಕಪ್ ಜಯದಲ್ಲಿ ನಾಯಕರು ಯಾರು? M S Dhoni, Kapil Dev, Sachin Tendulkar, Anil Kumble. ಸರಿಯಾದ ಉತ್ತರ ಕಪಿಲ್ ದೇವ್. ಪ್ರಶ್ನೆ ನಾಲ್ಕು, ಮಹೇಂದ್ರ ಸಿಂಗ್ ಧೋನಿ ಯಾವ ರಾಜ್ಯದವರು? ಕರ್ನಾಟಕ, ಬಿಹಾರ್, ಜಾರ್ಖಂಡ್, ಉತ್ತರ ಪ್ರದೇಶ್. ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಐದು, ಎರಡ್ ಸಾವಿರದ ಹನ್ನೊಂದರ ವಿಶ್ವಕಪ್ನ ಫೈನಲ್ನಲ್ಲಿ ಗೆಲುವಿನ ಸಿಕ್ಸ್ ಹೊಡೆದ ಆಟಗಾರ ಯಾರು? Yuvraj Singh, M S Dhoni, Virat Kohli, Yusuf Pathan. ಸರಿಯಾದ ಉತ್ತರ ಎಂ ಎಸ್ ಧೋನಿ. ಪ್ರಶ್ನೆ ಆರು, ಪ್ರಿನ್ಸ್ ಆಫ್ ಕೋಲ್ಕತ್ತಾ ಎಂದೇ ಕರೆಯಲ್ಪಡುವ ಆಟಗಾರ ಯಾರು? ವೀರೇಂದ್ರ ಸೆಹ್ವಾಗ್, ಸಚಿನ್ ತೆಂಡೂಲ್ಕರ್, ಕಪಿಲ್ ದೇವ್, ಸೌರವ್ Ganguli. ಸರಿಯಾದ ಉತ್ತರ ಸೌರವ್ Ganguli. ಪ್ರಶ್ನೆ ಏಳು, ಹತ್ತು ಸಾವಿರಕ್ಕಿಂತ ಹೆಚ್ಚು ರನ್ ಗಳಿಸಿದ ಭಾರತದ ಪ್ರಥಮ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಯಾರು? M S Dhoni, Dinesh Karthik, Rishabh Pant, K L Rahul.
ಸರಿಯಾದ ಉತ್ತರ ಎಂ ಎಸ್ ಧೋನಿ. ಪ್ರಶ್ನೆ ಎಂಟು, ಭಾರತದ ಪರ ಅತಿ ಹೆಚ್ಚು ಒಡಿಐ ಸೆಂಚುರಿಗಳು ಮಾಡಿದ ಆಟಗಾರ ಯಾರು? ರೋಹಿತ್ ಶರ್ಮಾ, ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ಸೌರವ್ Ganguli. ಸರಿಯಾದ ಉತ್ತರ ವಿರಾಟ್ ಕೊಹ್ಲಿ. ಪ್ರಶ್ನೆ ಒಂಬತ್ತು, ವಿಶ್ವ ಟೆಸ್ಟ್ ಕ್ರಿಕೆಟ್ನಲ್ಲಿ ಆರುನೂರಕ್ಕೂ ಹೆಚ್ಚು ವಿಕೆಟ್ ಪಡೆದ ಭಾರತೀಯ ಬೌಲರ್ ಯಾರು? ಅಶ್ವಿನ್, ಜಹೀರ್ ಖಾನ್, ಹರ್ಭಜನ್ ಸಿಂಗ್, Anil kumble. ಸರಿಯಾದ ಉತ್ತರ Anil kumble. ಪ್ರಶ್ನೆ ಹತ್ತು, ಒಂದೇ ಓವರ್ನಲ್ಲಿ ಆರು ಸಿಕ್ಸ್ ಹೊಡೆದ ಭಾರತೀಯ ಯಾರು? ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ಯುವರಾಜ್ ಸಿಂಗ್, ಸೆಹ್ವಾಗ್. ಸರಿಯಾದ ಉತ್ತರ ಯುವರಾಜ್ ಸಿಂಗ್. ಪ್ರಶ್ನೆ ಹನ್ನೊಂದು, ಹಿಟ್ ಮ್ಯಾನ್ ಎಂದೇ ಕರೆಯಲ್ಪಡುವ ಭಾರತೀಯ ಆಟಗಾರ ಯಾರು? ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಶಿಖರ್ ಧವನ್, ಕೆ ಎಲ್ ರಾಹುಲ್. ಸರಿಯಾದ ಉತ್ತರ ರೋಹಿತ್ ಶರ್ಮಾ. ಪ್ರಶ್ನೆ ಹನ್ನೆರಡು, I P ಎಲ್ನಲ್ಲಿ ಯೂನಿವರ್ಸಲ್ ಬಾಸ್ ಜೊತೆ ಹೆಚ್ಚು ಆಡಿದ ಭಾರತೀಯ ಆಟಗಾರ ಯಾರು? ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ, ಅಂಬಟಿ ರಾಯುಡು, ಕೆ ಎಲ್ ರಾಹುಲ್. ಸರಿಯಾದ ಉತ್ತರ ವಿರಾಟ್ ಕೊಹ್ಲಿ. ಪ್ರಶ್ನೆ ಹದಿಮೂರು, ಟರ್ಬನೇಟರ್ ಎಂದು ಕರೆಯಲ್ಪಡುವ ಭಾರತೀಯ ಬೌಲರ್ ಯಾರು? ಭುವನೇಶ್ವರ್ ಕುಮಾರ್, ಹರ್ಭಜನ್ ಸಿಂಗ್, Anil kumble, ಶಿಖರ್ ಧವನ್. ಸರಿಯಾದ ಉತ್ತರ ಹರ್ಭಜನ್ ಸಿಂಗ್. ಪ್ರಶ್ನೆ ಹದಿನಾಲ್ಕು, ಭಾರತದಿಂದ ಮೊದಲ ಟಿ ಟ್ವೆಂಟಿ ಇಂಟರ್ನ್ಯಾಷನಲ್ ಶತಕ ಹೊಡೆದ ಆಟಗಾರ ಯಾರು? ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ, ಸುರೇಶ್ ರೈನಾ, ಶಿಖರ್ ಧವನ್.
ಸರಿಯಾದ ಉತ್ತರ ಸುರೇಶ್ ರೈನಾ. ಪ್ರಶ್ನೆ ಹದಿನೈದು, ಎರಡ್ ಸಾವಿರದ ಇಪ್ಪತ್ತ್ಮೂರರ ಏಷ್ಯಾ ಕಪ್ ಫೈನಲ್ನಲ್ಲಿ ಹ್ಯಾಟ್ರಿಕ್ ವಿಕೆಟ್ ಪಡೆದ ಭಾರತೀಯ ಯಾರು? ಮೊಹಮ್ಮದ್ ಶಮಿ, ಭುವನೇಶ್ವರ್ ಕುಮಾರ್, ಹಾರ್ದಿಕ್ ಪಾಂಡ್ಯ, ಮೊಹಮ್ಮದ್ ಸಿಗ ಸಿರಾಜ್. ಸರಿಯಾದ ಉತ್ತರ ಮೊಹಮ್ಮದ್ ಸಿರಾಜ್. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.